ಸರ್ ಹೇಳಿ, ಏನು ಖಾಲಿ ಮಾಡಿಸ್ತಾ ಇದ್ದಾರೆ? ನೋಟಿಸ್ ಕೊಟ್ಟಿದ್ರ?
ಸರ್, 7 ದಿವಸದ ಮುಂಚೆ ಬಂದು ನೋಟಿಸ್ ಕೊಟ್ಟಿದ್ರು.
ಹಾಂ
ಇಲ್ಲಿ ಸರ್ವೆ ಆಗಿರಲಿಲ್ಲ. ನಮ್ಮ ಲ್ಯಾಂಡ್ ಓನರ್ ಹೇಳಿದ್ರು ಪಕ್ಕದ ಜಾಗ ಹೋಗುತ್ತೆ ಅಂತ.
ಹಾಂ
ಇವಾಗ ನೋಡಿದ್ರೆ ಏಕಾಏಕಿ ನಿನ್ನೆಯಿಂದ ಇದು ಮಾಡ್ಬಿಟ್ಟು ಇವತ್ತು ಹೊಡಿತಾವ್ರೆ.
ಹಾಂ
ಈಗ ನಾವು ಖಾಲಿ ಮಾಡಬೇಕು ಮಿಷಿನರಿ ಅಂದ್ರು ನಮ್ಗೊಂದು 15ರಿಂದ 20 ದಿವಸ ಟೈಮ್ ಬೇಕು ಸರ್.
ಹಾಂ ಹಾಂ ಹಾಂ
ಕರೆಂಟು ಡಿಸ್ಕನೆಕ್ಟ್ ಮಾಡಿದ್ದಾರೆ. ಈಗ ನಾವು ಸಾಲ ಸೋಲ ಮಾಡಿ 50ರಿಂದ 60 ಲಕ್ಷ ಬಂಡವಾಳ ಹಾಕಿದ್ದೀವಿ.
ಹಾಂ
ಇದ್ದಕ್ಕಿದ್ದಂಗೆ ಮಿಷಿನ್ ಎಲ್ಲ ಉಳಿಸ್ತೀನಿ, ಸೆಡ್ ಉಳಿಸ್ತೀನಿ ಅಂದ್ರೆ ನಾವು ಬಿಚ್ಕೊಳ್ಳೋ ಗಂಟನೂ ಟೈಮ್ ಕೊಟ್ಟಿಲ್ಲ ಅಂದ್ರೆ ನಾವ್ ಏನ್ ಮಾಡೋಕ್ಕಾಗುತ್ತೆ?
ಹಾಂ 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 ಹಾಂ
ಅದಕ್ಕೋಸ್ಕರ ನಾವು ಟೈಮ್ ಕೇಳ್ತಾ ಇದೀವಿ ಸರ್. ಒಂದು 15 ದಿವಸ ಆದ್ರೂ ಟೈಮ್ ಕೊಟ್ರೆ ನಾವೆಲ್ಲ ಮಿಷಿನರಿ, ನಮ್ದು ಮೆಟೀರಿಯಲ್ಲು ಎಲ್ಲ ಶಿಫ್ಟ್ ಮಾಡ್ಬೋದು ಬೇರೆ ಕಡೆ ಜಾಗ ನೋಡಿ.
ಹಾಂ
ಈಗ ಜಾಗನೂ ನೋಡಿಲ್ಲ, ಒಂದೇ ಸತಿ ಎತ್ತಿ ಅಂದ್ರೆ ಎಲ್ಲಿ ಎತ್ತನ ಅಂತ ಗೊತ್ತಾಯ್ತಾ ಇಲ್ಲ ಸರ್.
ಹಾಂ. ಇದು ತೆರವು ಏನಕ್ಕೋಸ್ಕರ ಮಾಡ್ತಾರೆ ಅದು?
ಸರ್, ಇದು ಪೆರಿ ಪೆರಿ ರಿಂಗ್ ರೋಡ್ ಅಂತ ಫಸ್ಟ್ ಆಗಿತ್ತು.
ಹಾಂ
2011ರಲ್ಲಿ ಕ್ಯಾನ್ಸಲ್ ಆಯ್ತು ಸರ್.
ಹಾಂ
2011ರಲ್ಲಿ ಕ್ಯಾನ್ಸಲ್ ಆದ್ಮೇಲೆ ನಾವು ಫ್ಯಾಕ್ಟ್ರಿ ಮಾಡಿದ್ದು.
ಹಾಂ
ಈಗ 2 ವರ್ಷದ ಮುಂಚೆ ಒಂದ್ಸತಿ ಬಂದು ನೋಟಿಸ್ ಕೊಟ್ಟಿದ್ರು, ಈ ತರ ನಾವು ಹೊಡೆದಾಕ್ತಿವಿ, ಒಂದ್ 2 ತಿಂಗಳು ಟೈಮ್ ಇರೋದು ಅಂತ.
ಹಾಂ ಹಾಂ
ಅವಾಗ ಇವರು ಕೋರ್ಟಲ್ಲಿ ಏನೋ ಸ್ಟೇ ಇದೆ, ಹೋಗಲ್ಲ, ಈ ರೋಡು ಬೇರೆ ಕಡೆ ಶಿಫ್ಟ್ ಆಗಿದೆ ಅಂತ ನಮ್ ಲ್ಯಾಂಡ್ ಓನರ್ ಇದ್ ಮಾಡಿದ್ರು.
ಹ್ಞೂ ಹ್ಞೂ
ಹಿಂದ್ಗಡೆ ಗಂಟ ರೋಡ್ ಆಗಿದೆ, ಆಲ್ರೆಡಿ ದೊಡ್ಡ ರೋಡ್ ಆಗಿದೆ ಹಿಂದ್ಗಡೆ ಗಂಟ.
ಹಾಂ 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 ಹಾಂ
ಈ ಕಡೆ ಇಲ್ಲ, ಇನ್ನ ಟೈಮ್ ಇದೆ. ನಿನ್ನೆನೂ ನಮ್ಮ ಲ್ಯಾಂಡ್ ಓನರ್ನ ಕರ್ಸಿ ಕೇಳಿದ್ದಕ್ಕೆ ಅವ್ರು ಏನ್ ಹೇಳಿದ್ರು, ಇನ್ನ 6 ತಿಂಗಳು ಟೈಮ್ ಇದೆ ಅಂದ್ರು.
ಹಾಂ
ನಾವ್ ಈಗ ಬೇರೆ ಕಡೆ ಜಾಗ ನೋಡ್ತಾ ಇದ್ದೀವಿ ಶಿಫ್ಟ್ ಮಾಡಕ್ಕೆ.
ಹಾಂ ಹಾಂ
ಆದ್ರೂ ಈಗ ಏಕಾಏಕಿ ನಿನ್ನೆ ಮಾತಾಡಿ ಇವತ್ತು ಬಂದು ಪೂರ್ತಿ ಹೊಡಿತಾವ್ರೆ. ಅವ್ರನ್ನ ಕೇಳಿದ್ರೆ ಆ ಕಡೆ ಎಲ್ಲೋ ನೋಟಿಸ್ ಕೊಟ್ಟಿದ್ರಂತೆ, ಇಲ್ಲಿ ನಿಮ್ ಲ್ಯಾಂಡ್ ಓನರ್ಗಳು ನಮ್ಮನ್ನ ಬರಕ್ ಬಿಡ್ಲಿಲ್ಲ ಅಂತ.
ಹಾಂ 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 ಹಾಂ
ನಮ್ ಕಡೆ ಇಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ನಾವು ಡೈಲಿ ಇಲ್ಲೇ ಇರ್ತೀವಿ.
ಹಾಂ ಹಾಂ
ಈಗ ಲ್ಯಾಂಡ್ ಓನರ್ ಮೇಲೂ ನಾವು ಹೇಳಕ್ಕಾಗಲ್ಲ.
ಹಾಂ. ಈಗ ದಿಢೀರಂತ ಖಾಲಿ ಮಾಡಿದ್ರೆ?
ದಿಢೀರ್ ಅಂತ ಖಾಲಿ ಮಾಡಿದ್ರೆ ಈಗ ನಮ್ಮ ಲ್ಯಾಂಡ್ ಓನರ್ ಮನೇನೂ ಹೋಯ್ತದ. ಅವ್ರೇನ್ ಹೇಳ್ತಾರೆ, ನನ್ಗೆ ಯಾರು ಇಲ್ಲ, ಹ್ಯಾಂಡಿಕ್ಯಾಪ್ ಮನೇಲಿರೋದು, ನನ್ನ ಮನೇನೆ ಖಾಲಿ ಮಾಡೋಕ್ಕಾಯ್ತಲ್ಲ, ನಾನು ಏನ್ ಮಾಡ್ಲಿ, ಆ ಥರ ಹೇಳ್ತಾ ಇದ್ರೆ ನಾವು ಎಲ್ಲೋಗೋಣ?
ಹಾಂ ಹಾಂ ಹಾಂ
ಇಲ್ಲಿ ಹೆಚ್ಚು ಕಡಿಮೆ ಅಂದ್ರೆ 40 ಫ್ಯಾಕ್ಟ್ರಿ ಗ್ರಾನೈಟ್ ಫ್ಯಾಕ್ಟ್ರಿ ಹೋಯ್ತಾವೆ.
ಹಾಂ ಹಾಂ ಹಾಂ
ಬೇರೆದು ಒಂದು ಸ್ವಲ್ಪ ಇದೆ.
ಹಾಂ
ನಮ್ಮ ಗ್ರಾನೈಟೇ 28ರಿಂದ 30 ಫ್ಯಾಕ್ಟ್ರಿ ಗ್ರಾನೈಟ್ ಇದೆ.
ಹ್ಞೂ ಹ್ಞೂ
ಅದು ಎಲ್ಲ ಸಣ್ಣ ಪುಟ್ಟದವ್ರು, ಯಾರು ದುಡ್ಡಿರೋ ಅಂಥವ್ರಲ್ಲ.
ಹ್ಞೂ
ನಾವು ಕೂಲಿ ನಾಲಿ ಮಾಡಿ ಹತ್ತತ್ತು ರೂಪಾಯಿ ಉಳಿಸ್ಕೊಂಡು ಫ್ಯಾಕ್ಟ್ರಿ ಮಾಡಿರೋದು.
ಹ್ಞೂ ಹ್ಞೂ
ಅದರಲ್ಲಿ ಈ ಥರ ಒಂದೇ ಸತಿ ಮಾಡಿದ್ರೆ ನಾವು ಎಲ್ಲೋಗೋಣ? ಅದರಲ್ಲೂ ಇನ್ನೂ ಫ್ಯಾಕ್ಟ್ರಿ ಮಾಡೋದೇ ಇನ್ನೂ 20 ಲಕ್ಷ ಸಾಲ ಇದೆ ನನ್ನ ಮೇಲೆ, ಅದು ತೀರ್ಸಕ್ಕಾಯ್ತಾ ಇಲ್ಲ,
ಹ್ಞೂ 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 ಹ್ಞೂ. ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ. ಸ್ವಲ್ಪ ಟೈಮ್ ಆದರೂ ಕೊಟ್ಟರೆ ಈ ಮೆಟೀರಿಯಲ್ ಆದರೂ ಶಿಫ್ಟ್ ಮಾಡ್ಬೋದು ಸರ್. 10-15 ಲಕ್ಷ ರೂಪಾಯಿ ಮೆಟೀರಿಯಲ್ ಇದೆ, ರೆಡಿ ಮೆಟೀರಿಯಲ್ ಇದೆ, ಅದು ಶಿಫ್ಟ್ ಮಾಡೋಕ್ಕೆ ಟೈಮ್ ಕೊಡ್ತಾ ಇಲ್ಲ.
ಹಾಂ ಹಾಂ
ಈಗ ಅವ್ರ ಮಿಷಿನರಿ ಇಟಾಚಿ ಅವು ಇವು ಬಂದರೆ ಅವು ಒಡೆದೋಯ್ತವೆ, ನಮ್ಗೆ ಏನು ಯೂಸ್ ಆಗಲ್ಲ.
ಹ್ಞೂ ಹ್ಞೂ.